Yes sir.
ಈ ದಿನ ಏನು ನಮ್ಮ ವೇಮಗಲ್-ಕುರಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ಫಲಿತಾಂಶ ಬಂದಿದೆ. ಇದು 2028ರ ವಿಧಾನಸಭಾ ಚುನಾವಣೆಯ ಒಂದು ದಿಕ್ಸೂಚಿ. NDA ನೇತೃತ್ವದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಏನಾದ್ರು ಕೆಲಸ ಮಾಡಿದ್ರೆ 100ಕ್ಕೆ 100, 175 ಸೀಟಕ್ಕೂ ಹೆಚ್ಚಿಗೆ MLAಗಳನ್ನ ಇಡೀ ಕರ್ನಾಟಕದಲ್ಲಿ ಗೆಲ್ತೀರಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ವರ್ತೂರ್ ಪ್ರಕಾಶ್ ಅವರ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ಓಂ ಶಕ್ತಿ ಚಲಪತಿರವರು, CMR Srinath ಅಣ್ಣವರು, ನಮ್ಮ ನಟರಾಜ್ ಅವರು ಇರ್ಬೋದು, ವೆಂಕಟೇಶ್ ಅವರು ಇರ್ಬೋದು, ಮಂಜು ಅವರು ಇರ್ಬೋದು, ಎಲ್ಲ ಮುಖಂಡರುಗಳು, ನಮ್ಮ ಬೆಗ್ಲಿ ಪ್ರಕಾಶ್ ಅಣ್ಣವರು, CD Ramachandra ಅವರು, ಎಲ್ಲ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಮತ್ತೆ JDS ನಲ್ಲಿ ಏನು ಒಗ್ಗಟ್ಟಾಗಿ ನೀವು ಕೆಲಸ ಮಾಡಿದ್ರೆ ಅದು ಪರಿಣಾಮ ಇವತ್ತು ನಾವು 10
ಗಣೇಶ ಚತುರ್ಥಿಯ ಶುಭಾಶಯಗಳು.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಸೀಟ್ಗಳನ್ನ ಇವತ್ತು ಪಟ್ಟಣ ಪಂಚಾಯಿತಿಯಲ್ಲಿ ಗೆದ್ದು ಇವತ್ತು ಅಧಿಕಾರ ಹಿಡಿಯುವಂತ ನಿಟ್ಟಲ್ಲಿ ಜನತಾ ಜನಾರ್ದನ ಏನು ಆದೇಶ ಮಾಡಿದ್ದಾರೆ, ಅದಕ್ಕೆ ನಾವೆಲ್ಲ ಮತದಾರ ಬಂಧುಗಳಿಗೂ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ಕೋಲಾರದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರ, ಪ್ರತಿಯೊಂದು ದಿನ ಲೋಕಾಯುಕ್ತರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾ ಇರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಂತ ಅದಕ್ಕೋಸ್ಕರ ಎಲ್ಲ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳು, ಇವತ್ತು ಪಟ್ಟಣ ಪಂಚಾಯತಿ ಸದಸ್ಯರುಗಳು, ಎಲ್ಲ ಮುಖಂಡರುಗಳು ಒಗ್ಗಟ್ಟಾಗಿ ಈ ಜನರ ಆಶೀರ್ವಾದ ಏನು ಕೊಟ್ಟಿದ್ದಾರೆ ಅದನ್ನ ತೀರಿಸ್ಕೊಳ್ಳುವಂತ ನಿಟ್ಟಲ್ಲಿ ನಾವು ಅಭಿವೃದ್ಧಿಯತ್ತ ಮುನ್ನಡಿಬೇಕು. ಆ ನಿಟ್ಟಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತೇಳಿ ಇಷ್ಟೊಂದು ಮತಗಳ ಅಂತರದಿಂದ ಗೆಲ್ಸ್ಕೊಟ್ಟ ತಮ್ಮೆಲ್ಲರಿಗೂ ಒಪ್ಪಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮ್ಮಲ್ಲಿ ಏನು ಭಾರತೀಯ ಜನತಾ ಪಾರ್ಟಿ, JDS, ನಮ್ಮ ರಾಜ್ಯಾಧ್ಯಕ್ಷ ಆದಂತಹ BY ವಿಜೇಂದ್ರಣ್ಣವರು, ಕುಮಾರಣ್ಣವರು, ಎಲ್ಲರೂ ಇನ್ನು ಹಿರಿಯ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಇದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ನಾವು ಪ್ರತಿಯೊಂದು ಚುನಾವಣೆಯಲ್ಲೂ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು ಅಂತೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಪ್ರಕಾಶ್ ಅಣ್ಣನ್ಗೆ, ಪ್ರಕಾಶ್ ಅಣ್ಣನ್ಗೆ.
ಮೊದಲ ಚುನಾವಣೆ, ಮೊದಲ ಮೈತ್ರಿ ಗೆಲುವು. ಈ ಗೆಲುವೇ ಕಾರಣಕರ್ತ ಅಂತ ನಮ್ಮ ಎಲ್ಲ ಜೆಡಿಎಸ್ ಮತ್ತು ಬಿಜೆಪಿಯ ಎಲ್ಲ ಸರ್ವ ಮುಖಂಡರು ಕೂಡ, ಅಧ್ಯಕ್ಷರು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದ ಶುಭ ಕೋರ್ತಾ, 2 ವರ್ಷದ ಕಾಂಗ್ರೆಸ್ನ ಒಂದು ದುರಾಡಳಿತ, ಅದರ ಫಲಿತಾಂಶ ಇವತ್ತು ಮೈತ್ರಿಯ ಗೆಲುವು. ಈ ಪೊಲೀಸ್ ವ್ಯವಸ್ಥೆನ
ಹೊಡಿಬೇಡ ಮತ್ತೆ ಹೊಡಿಯ.
100 ಜನ ಮತದಾರರಿದ್ರೆ 100 ಜನ ಪೊಲೀಸ್ ಇಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಅರ್ಥ ಆಗಿದೆ ಆಡಳಿತ ಯಂತ್ರ ದುರುಪಯೋಗ.
ಮಾತಾಡಬೇಕು.
ಎಲ್ಲ ಕಾರ್ಯಕರ್ತರ ಬಂಧುಗಳೇ, ಈ ಗೆಲುವು
ಹೌದು ಹೌದು ಹೌದು, ಕಾರ್ಯಕರ್ತರ ಗೆಲುವು ಇದು.
<laughs>